ನಮಸ್ತೆ Karnataka, welcome back to Radha Ravi YouTube channel. ಇದು ಆ್ಯಕ್ಚುಲಿ ಬುಧವಾರದ ವ್ಲಾಗ್ ಆಗಿರುತ್ತೆ. ನಾನು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಯಾಕಂದರೆ ಕೆಲ್ಸಕ್ಕೆ ಹೋಗೋದ್ರಿಂದ ನನಗೆ ಟೈಮೇ ಸಿಗಲ್ಲ. ಇತ್ತೀಚೆಗಂತೂ ವಿಡಿಯೋ ಮಾಡೋದಕ್ಕೆ ಟೈಮ್ ಸಿಕ್ಕರೂ, ವಿಡಿಯೋ ಮಾಡಿಕೊಂಡ್ರೂ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ಆಗ್ತಿದ್ದೆ. ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ ಅಷ್ಟೇ. ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಶುಭೋದಯ. ನಾನು ಇವತ್ತು ಬೆಳಗ್ಗೆಯಿಂದನೇ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫಸ್ಟ್ ಹೆಣ್ಮಕ್ಳಿಗೆ ಬೆಳಗ್ಗೆ ಎದ್ದು ಕೆಲಸ ಅಂದರೆ <laughs> ಬಾಗಿಲು ಕಸ ಹೊಡೆದು ಬಾಗಿಲಿಗೆ ನೀರು ಹಾಕ್ಬಿಟ್ಟು ರಂಗೋಲಿ ಬಿಡೋದು. ನಾನು ಫಸ್ಟು ಆ ಕೆಲಸ ಎಲ್ಲ ಮುಗಿಸಿ ನೆಕ್ಸ್ಟು ಅಡುಗೆ ಮನೆಗೆ ಬರ್ತೀನಿ. ನೆಕ್ಸ್ಟ್ ಅಡುಗೆ ಮನೆಗೆ ಬಂದಾಗ ಇನ್ನೇನು ಫಸ್ಟು ಬಿಸಿನೀರೆಲ್ಲ ಇಟ್ಟು ಒಂದು ಸಲ ಸ್ಟೌವೆಲ್ಲ ರಾತ್ರಿಯೇ ಒರೆಸ್ಕೊಂಡಿರ್ತೀನಿ. ಜಸ್ಟ್ ಒಂದು ಸಲ ಸುಮ್ಮನೆ ಹಾಗೆ ಬಟ್ಟೆನಲ್ಲಿ ಒರೆಸ್ಕೊತೀನಿ, ಯಾಕೆಂದರೆ ಜಿರಳೆ ಏನಾದರೂ ಓಡಾಡಿರುತ್ತೆ ಅಂತ ಅಷ್ಟೇ. ಬಟ್ ಜಿರಳೆ ಕಾಟ ಏನೂ ಇಲ್ಲ ಸದ್ಯಕ್ಕೆ. ಬಟ್ ಸುಮ್ಮನೆ ಒಂದು ಸಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಕ್ಲೀನ್ ಮಾಡಿಕೊಂಡು ಬಿಸಿನೀರಿಟ್ಟು, ಇವತ್ತು ಮಿಕ್ಸು ಸೊಪ್ಪಿತ್ತು, ಸೊ ಹಾಗಾಗಿ ಚಪಾತಿ ಮಾಡಿಕೊಂಡು ದಾಲ್ ಮಾಡೋಣ ಅಂತೇಳಿ ಫಸ್ಟು ಬೇಳೆನ ಬೇಯೋದಕ್ಕೆ ಇಟ್ಕೊತಾ ಇದ್ದೀನಿ. ಫಸ್ಟ್ ಬಿಸಿನೀರೆಲ್ಲ ಇಟ್ಬಿಟ್ಟು ಬೇಳೆ ಬೇಯಿಸ್ಕೊಳಕ್ಕೆ ಇಟ್ಕೊಂಡ್ರೆ ನೆಕ್ಸ್ಟು ಬೇಳೆ ಬೇಯುತ್ತೆ, ನಾನೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಅಂತೇಳಿ ನಾನು ಫಸ್ಟ್ ಪ್ಲ್ಯಾನ್ ಮಾಡ್ಕೊತೀನಿ, ಯಾವ್ದು ಹೆಂಗಿಟ್ರೆ ಹೆಂಗಾಗುತ್ತೆ ಅಂತೇಳಿ. ಬೇಳೆ ಇಲ್ಲ, ಬೇಳೆ ಬೆಂದ್ಕೊಂಬಿಟ್ರೆ ನೆಕ್ಸ್ಟು ಏನಾದರೂ ಪ್ರೊಸೀಜರ್ ಅಂದರೆ ನೆಕ್ಸ್ಟು ಎಲ್ಲ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತೇಳಿ ನಾನು ಆ ಥರ ಐಡಿಯಾ ಮಾಡಿಕೊಂಡು ಫಸ್ಟು ಬೇಳೆನೆಲ್ಲ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಆಯಿಲು ಮತ್ತು ಅರಿಶಿನ ಹಾಕ್ಕೊಂಡು ಬೇಯೋದಕ್ಕೆ ಅಂತೇಳಿ ತೊಳೆದ್ಬಿಟ್ಟು ಬೇಯೋದಕ್ಕೆ ಅಂತೇಳಿ ಇಟ್ಕೊಂಡೆ. ನನಗೆ ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರು ಕುಡಿಬೇಕು, ಇಲ್ಲಾಂದರೆ ನನಗೇನೋ ಒಂಥರ ಬಾಯಾರಿಕೆ, ಸಮಾಧಾನನೇ ಆಗಲ್ಲ. ಸೊ ಹಾಗಾಗಿ ಬಿಸಿನೀರು ಫಸ್ಟ್ ಇಟ್ಬಿಡ್ತೀನಿ ಕುಡಿಯೋಣ ಅಂತೇಳ್ಬಿಟ್ಟು. ನೆಕ್ಸ್ಟು ನನ್ನ ಕೆಲಸ ಸ್ಟಾರ್ಟ್ ಆಗೋದೇ ಬಿಸಿನೀರು ಕುಡಿದು. ಒಂದೊಂದು ದಿವಸ ಈ ಪೂಜೆ ಮಾಡೋ ದಿವಸ ಎಲ್ಲ ಎಲ್ಲ ಕೆಲಸ ಆಗೋವರೆಗೂ ಅಡುಗೆ ಮನೆಗೆ ಬರೋದೇ ಇಲ್ಲ. ನೆಲ ಒರೆಸ್ಬೇಕಾಗಿರುತ್ತೆ, ಕ್ಲೀನ್ ಮಾಡಬೇಕಾಗಿರುತ್ತೆ. ಸೊ ಹಾಗಾಗಿ ನೆಕ್ಸ್ಟ್ ಆಮೇಲೆ ಅಡುಗೆ ಮನೆಗೆ ಬರ್ತೀನಿ. ಇವಾಗ ಬಿಸಿನೀರು ಇಟ್ಬಿಟ್ಟು, ನಮಗೆ ಇಲ್ಲಿ ಸಂಜೆ ಹಾಲು ಕೊಡ್ತಾರೆ, ಅಂದರೆ ಇಲ್ಲೇ ಪಕ್ಕದಲ್ಲಿ ತಗೊತೀವಿ. ಸೊ ಹಾಗಾಗಿ ಅದನ್ನೇನು ಕಾಯಿಸಿಟ್ಟಿರಲ್ಲ, ಹಾಗೆ ಫ್ರಿಡ್ಜಲ್ಲಿ ಇಟ್ಟಿರ್ತೀನಿ. ಅದನ್ನು ಕಾಯೋದಕ್ಕೆ ಅಂತೇಳಿ ಬೆಳಗ್ಗೆನೇ ಕಾಯಿಸ್ಕೊತೀನಿ. ಸಂಜೆ ಟೈಮ್ ಏನು ಕಾಯಿಸೋದಕ್ಕೆ ಹೋಗಲ್ಲ. ಇವಾಗ ಹಾಲು ಒಂದು ಕಡೆ ಮತ್ತು ಬೇಳೆ ಕೂಗೋದಕ್ಕೆ ಒಂದು ಕಡೆ ಇಟ್ಬಿಟ್ಟು ಇವಾಗ ಚಪಾತಿ ಹಿಟ್ಟು ಕಲಿಸ್ಕೊಳ್ಳೋಣ ಅಂತೇಳಿ ಚಪಾತಿ ಹಿಟ್ಟು ಸಹ ಕಲಿಸ್ತಾ ಇದ್ದೆ. ಏಕೆಂದರೆ ಚೆನ್ನಾಗಿ ನೆನ್ಕೊಂಡ್ರೆ ಚಪಾತಿ ಚೆನ್ನಾಗಿ ಬರ್ತವೆ ಅಂತೇಳಿ.
ಏನಾದರೂ ಪಲ್ಯ ಅಥವಾ ಚಟ್ನಿ ಏನಾದರೂ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಫಸ್ಟೇ ಚಪಾತಿ ಹಿಟ್ಟು ಕಲಸ್ಬಿಟ್ರೆ ಚೆನ್ನಾಗಿ ನೆನ್ಕೊಳುತ್ತೆ. ಹಾಗಾಗಿ ನಾನು ಚಪಾತಿ ಹಿಟ್ಟನ್ನ ಕಲಸಿಡ್ತಾಯಿದ್ದೆ. ಎಲ್ಲರೂ ಸಾಮಾನ್ಯ ಇದೇ ಥರ ಮಾಡ್ಬೋದು, ನಾವೇನು ಸ್ಪೆಷಲ್ ಅಂತ ಏನಲ್ಲ, ಬಟ್ ನಮ್ಮ ಲೈಫ್ ಸ್ಟೈಲ್ ಹೇಗಿರುತ್ತೆ ಅನ್ನೋದನ್ನ ನಾವು ಈ ಯೂಟ್ಯೂಬ್ ಮೂಲಕ ತಿಳಿಸ್ತೀವಿ ಅಷ್ಟೇ. ಎಲ್ಲರೂ ಸಹ, ಎಲ್ಲ ಲೇಡೀಸು ಸಹ ಇದೇ ಥರನೇ ಮಾಡೋದು. ಯಾರು ಏನು ಹೆಚ್ಚು ಅಂದರೆ ಎಲ್ಲರೂ ಅವ್ರವ್ರ ಟೈಮಿಗೆ ಹೇಗಿರುತ್ತೆ ಅನುಕೂಲಕ್ಕೆ ತಕ್ಕಂತೆ ಮಾಡ್ಕೊತ ಹೋಗ್ತಾರೆ. ನಾನು ಇವಾಗ ಚಪಾತಿ ಹಿಟ್ಟನ್ನ ಕಲಸಿಟ್ಬಿಟ್ಟು ನೆಕ್ಸ್ಟ್ ಇವಾಗ ದಾಲ್ ಮಾಡೋಣ ಅಂತೇಳಿ ಸೊಪ್ಪು ತೊಗೊಂಬಂದಿದ್ದೆ. ಮಶ್ಸೊಪ್ಪೆಲ್ಲ ತಿಂದು ಬೇಜಾರಾಗಿತ್ತು. ಸೊ ಹಾಗಾಗಿ ಎಲ್ಲ ಸೊಪ್ಪನ್ನು ಹಾಕ್ಕೊಂಡ್ಬಿಟ್ಟು ದಾಲ್ ಥರ ಮಾಡ್ಕೊಳ್ಳೋಣ ಅಂತೇಳಿ. ನನ್ನ ಮಗಳಿಗೆ ದಾಲ್ ಅಂದರೆ ತುಂಬ ಇಷ್ಟ. ಅಂದರೆ ಅವಳು ಸೊಪ್ಪು ಹಾಕಿದ್ರೆ ಇಷ್ಟ ಆಗಲ್ಲ, ಬರೀ ಬೇಳೆನಲ್ಲಿ ಮಾಡಿದ್ರೆ ಇಷ್ಟಪಡ್ತಾಳೆ. ನಾನಿಲ್ಲಿ ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು ಮತ್ತು ಚಕೋತ ಸೊಪ್ಪು ಮೂರೂ ಸಹ ಅಂದರೆ ಎಲ್ಲ ಸೋಸ್ಬಿಟ್ಟು ಇಟ್ಟಿದ್ದೆ ಭಾನುವಾರ ತೊಗೊಂಬಂದು ಸಂತೆಯಲ್ಲಿ. ಈಗಂತೂ ಸೊಪ್ಪಿನ ರೇಟು ತುಂಬಾ ಕಡಿಮೆ ಇದೆ ಅಂತಲೇ ಹೇಳ್ಬೋದು. ನಮ್ಮ ಕಡೆ ಅಂತೂ 10 ರೂಪಾಯಿಗೆ 2 ಕಟ್ಟು, ಇಲ್ಲೇ ಬೆಳೆದಿರ್ತಾರಲ್ಲ, ತುಂಬ ಫ್ರೆಶ್ ಆಗಿರುತ್ತೆ ಸೊಪ್ಪು. ಹಾಗಾಗಿ ನಾನು ತಗೊಂಬಂದು ಇಟ್ಕೊಂಡಿದ್ದೆ. ಡೈಲಿನೂ ಸಹ ತಗೊಬರ್ತಾರೆ, ನಾವು ಸಂತೆಯಲ್ಲೇ ತಗೊಂಬಂದು ಇಟ್ಕೊಂಡಿದ್ದೆ. ಆರೋಗ್ಯಕ್ಕೆ ಸೊಪ್ಪು ತುಂಬಾ ಒಳ್ಳೆಯದಲ್ವ, ಹಾಗಾಗಿ ಡೈಲಿ ತಿಂದ್ರೂ ಸೊಪ್ಪು ನಮಗೇನು ಹೆಲ್ತ್ ಬೆನಿಫಿಟ್ಸ್ ಸಿಗುತ್ತೆ ಹೊರತು ಆರೋಗ್ಯಕ್ಕೆ ಏನೂ ಹಾನಿ ಇಲ್ಲ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಸೊಪ್ಪನ್ನು ಸಹ ಕಟ್ ಮಾಡಿಬಿಟ್ಟು ನೀರಲ್ಲಿ ನೆನೆಸಿಟ್ಟಿದ್ದೀನಿ, ಅಂದರೆ ಮಣ್ಣೇನಾದರೂ ಇದ್ದರೆ ಬಿಟ್ಕೊಂಡ್ಲಿ ಅಂತೇಳಿ. ನೆಕ್ಸ್ಟ್ ಇವಾಗ ದಾಲ್ಗೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಸಿಂಪಲಾಗಿ ಮಾಡ್ಕೊತೀನಿ ಅಷ್ಟೇ. ಈರುಳ್ಳಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ ಅಷ್ಟೇ, ಒಂದು ಟೊಮೊಟೊ, ಒಂದು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಮತ್ತು ಶುಂಠಿ ಮತ್ತು ಬೆಳ್ಳುಳ್ಳಿ. ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ನಾನು ಇನ್ನೇನು ಪೇಸ್ಟ್ ಮಾಡೋದು ಅಂತೇಳಿ ಹಾಗೆ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೆ ಅಷ್ಟೇ. ಸ್ವಲ್ಪ ಎಲ್ಲ ಚೆನ್ನಾಗಿ ಒಂದು ಗ್ಲಾಸ್ಗೆ ಹಾಕ್ಕೊಂಡು ಜಜ್ಜಿದ್ರೆ ಅಥವಾ ಕುಟಾಣಿನಲ್ಲೂ ಸಹ ಜಜ್ಕೋಬೋದು, ಇಲ್ಲಾಂದರೆ ಪೇಸ್ಟ್ ಇದ್ದರೆ ಪೇಸ್ಟು ಸಹ ಹಾಕೋಬೋದು. ತುಂಬ ಈಸಿಯಾಗಿ ಮತ್ತು ಕ್ವಿಕ್ಕಾಗಿ ಮಾಡ್ಕೋಬೋದು. ಬೇಳೆ ಒಂದು ಬೇಯಿಸ್ಕೊಂಡ್ರೆ ಸಾಕು. ಪಾಲಕ್ ಇದ್ದರೆ ಬರೀ ಪಾಲಕ್ ಸೊಪ್ಪು ಹಾಕ್ಕೊಂಡೇ ಮಾಡ್ಕೋಬೋದು, ಮೆಂತ್ಯ ಇದ್ದರೆ ಮೆಂತ್ಯ ಸೊಪ್ಪೇ ಹಾಕ್ಕೊಂಡು ಮಾಡ್ಕೋಬೋದು. ನಾನಿಲ್ಲಿ ಎಲ್ಲ ಥರ ಸೊಪ್ಪು ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ನಾನು ನೋಡೋಣ ಹೇಗೆ ಬರುತ್ತೆ ಅಂತ. ನಾನು ಫಸ್ಟ್ ಇಲ್ಲಾಂದರೆ ಪಾಲಕ್ ದಾಲು ಅಥವಾ ಮೆಂತ್ಯ ದಾಲ್ ಈ ಥರ ಮಾಡ್ತಾಯಿದ್ದೆ. ಇವತ್ತು ಮೂರು ಮಿಕ್ಸ್ ಮಾಡಿ ಯಾವ ಥರ ಬರುತ್ತೆ ಅಂತೇಳಿ ಮಾಡಿದೆ. ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿತ್ತು. ಅಂದರೆ ಇಂಗ್ರೀಡಿಯೆಂಟ್ಸು ಸಹ ಮನೇಲಿ ಇರೋ ಅಂಥದ್ದೇ ಇಂಗ್ರೀಡಿಯೆಂಟ್ಸ್ನ ಹಾಕ್ಬಿಟ್ಟು ಮಾಡೋದಲ್ವ, ಒಳ್ಳೆ ಟೇಸ್ಟ್ ಬಂದಿತ್ತು ಅಂತಲೇ ಹೇಳ್ಬೋದು. ಸೇಮ್ ಡಾಬಾ ಸ್ಟೈಲಲ್ಲೇ ಟೇಸ್ಟ್ ಬಂದಿತ್ತು. ನನ್ನ ಮಗಳು ತುಂಬ ಇಷ್ಟಪಟ್ಟು ತಿಂದಳು, ಚೆನ್ನಾಗಿತ್ತು ಅಂತೇಳಿ. ನಾನು ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ. ಬೆಳಗ್ಗೆ ಸಂಜೆ 2 ಟೈಮು ಇವತ್ತು ಚಪಾತಿ ದಾಲೇ ಆಗಿತ್ತು ನಮ್ಮ ಮನೇಲಿ ಅಂತಲೇ ಹೇಳ್ಬೋದು.
ನನ್ನ ಮಗಳಿಗಷ್ಟೇ ಯಾವುದು ತುಂಬ ಇಷ್ಟ ಆಗುತ್ತೋ ಅವಳು ನೈಟ್ ಟೈಮು ಇಲ್ಲ ಅಥವಾ ಸ್ಕೂಲಿಂದ ಬಂದಾಗ ಅದನ್ನೇ ತಿನ್ನೋದಕ್ಕೆ ಇಷ್ಟಪಡ್ತಾಳೆ. ಇವತ್ತು ಸ್ಕೂಲಿಂದ ಮಧ್ಯಾಹ್ನ ಬಂದು ಸಹ ಅದನ್ನೇ ತಿಂದಿದ್ದಾಳೆ. ಮತ್ತು ನಂಗೆ ಸಂಜೆನೂ ಅದೇ ಬೇಕು ಅಂತೇಳಿ ಫಸ್ಟೇ ಬೆಳಗ್ಗೆ ಹೊತ್ತು ಹೇಳೋಗ್ತಾಳೆ. ಅವಳಿಗೆ ಟೇಸ್ಟ್ ಇಷ್ಟ ಆಗಬೇಕಷ್ಟೇ, ಟೇಸ್ಟ್ ಚೆನ್ನಾಗಿಲ್ಲ ಅಂತಂದರೆ ನನಗೆ ಮಡಗಲೇ ಬೇಡ ಅಂತ ಹೇಳೋಗ್ತಾಳೆ. ಇಲ್ಲ ಅಂತಂದರೆ ಟೇಸ್ಟ್ ಚೆನ್ನಾಗಿದ್ದರೆ ಇಟ್ಟಿರಮ್ಮ, ನಾನು ಮಧ್ಯಾಹ್ನ ಬಂದು ಅದನ್ನೇ ತಿಂತೀನಿ ಅಂತೇಳಿ ಹೇಳ್ತಾಳೆ. ಸರಿ ಅಂತೇಳಿ ನಾನು ಜಾಸ್ತಿನೇ ಮಾಡ್ತೀನಿ, ಯಾಕೆಂದರೆ ಅವಳಿಗೆ ಇಷ್ಟ ಆಗುತ್ತೆ ಅಂತೇಳಿ. ಇದು ಮತ್ತೆ ಸಂಜೆ ಕೆಲಸದಿಂದ ಬಂದು ಮತ್ತೆ ಅಡುಗೆ ಮಾಡಬೇಕು ಅಂತಂದರೆ ಬೇಜಾರು. ಈಗ ಸಾಂಬಾರು ಸಂಜೆ ಟೈಮೇ ಜಾಸ್ತಿ ಮಾಡೋದು. ಸಾಂಬಾರಿದ್ದರೆ 2 ದಿವಸ ನಾವು ಅದನ್ನೇ ತಿಂತೀವಿ, ಒಂದು ದಿವಸಕ್ಕೆಲ್ಲ ಖರ್ಚಾಗಲ್ಲ. ಇನ್ನು 3 ಜನ ಇರೋದು, ಇನ್ನು ಎಷ್ಟು ಸಾಂಬಾರು ಖರ್ಚಾಗುತ್ತೆ. ಹಾಗಾಗಿ ಚಪಾತಿ ಏನಾರ ಮಾಡಿದಾಗ ಸ್ವಲ್ಪ ಜಾಸ್ತಿನೇ ಹಿಟ್ಟನ್ನು ಕಲಸಿಟ್ಟಿರ್ತೀನಿ. ಸಂಜೆ ಬಿಸಿದು ಬಂದ ನಮ್ಮ ಮನೆಯವರು ಕೆಲಸ ಮುಗಿಸ್ಕೊಂಡು ಬಂದು ನಾನು ಇದ್ದರೆ ರೈಸ್ ಇದ್ದರೆ ಅದಕ್ಕೆ ಸ್ವಲ್ಪ ಏನಾದರೂ ಸಾಂಬಾರಿದ್ದರೆ ಚಪಾತಿನೇ ತಿಂದ್ಕೊಂಡು ಸುಮ್ಮನಾಗ್ಬಿಡೋದು, ಇನ್ನೇನು ಡೈಲಿ ಅಂತೇಳಿ. ನೆಕ್ಸ್ಟ್ ಇವಾಗ ಬೇಳೆನೂ ಸಹ ಕೂಗ್ತು. ಆ್ಯಕ್ಚುಲಿ ನೀರೊಂದು ಸ್ವಲ್ಪ ಕಡಿಮೆ ಆಗಿತ್ತು ಅನಿಸುತ್ತೆ, ಅದೇನೋ ಕುಕ್ಕರೇ ಸರಿ ಇಲ್ವೋ ಏನೋ ಗೊತ್ತಿಲ್ಲ. ಕುಕ್ಕರು ಅದು ಎಷ್ಟು ಕ್ಲೀನ್ ಅಂದರೆ ಒಂದೊಂದ್ಸಲ ಕೂಗುತ್ತೆ, ಒಂದೊಂದ್ಸಲ ಕೂಗೋದೇ ಇಲ್ಲ, ಆ ಥರ ಆಗ್ಬಿಟ್ಟೈತೆ. ಕುಕ್ಕರ್ಗೆ ಏನೋ ನಮ್ಮ ಮನೇಲಿ ಕಾಯಿಲೆ ಆಗ್ಬಿಟ್ಟೈತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇವಾಗ ಹಾಲು ಇಟ್ಕೊಂಡಿದ್ದೆ. ಹಾಲಿಗೆ ನಾನು ಸ್ವಲ್ಪ ಅರಿಶಿನ ಮತ್ತು ಶುಂಠಿನ ಹಾಕ್ಕೊಂಡು ಕಾಯಿಸ್ಕೊತೀನಿ. ಅಂದರೆ ನನ್ನ ಮಗಳು ಕುಡಿತಾಳೆ, ಸೊ ಹಾಗಾಗಿ ಆ ಥರ ಕಾಯಿಸ್ಕೊತೀನಿ ಅಷ್ಟೇ. ಅರಿಶಿನನೂ ತುಂಬ ಒಳ್ಳೆಯದಲ್ವ ಆರೋಗ್ಯಕ್ಕೆ, ಮತ್ತು ಶುಂಠಿನೂ ಸಹ ಒಳ್ಳೆಯದು. ಹಾಗಾಗಿ ಮತ್ತು ನೈಟು ತೊಳೆದಿರೋ ಪಾತ್ರೆಗಳೆಲ್ಲ ಇತ್ತು, ಅದನ್ನೆಲ್ಲ ಎತ್ತಿಟ್ಕೊಂಡೆ. ಹಾಗೆ ಕೆಲಸ ಮಾಡ್ತಾ ಮಾಡ್ತಾ ಇವಾಗ ಬೆಳ್ಳುಳ್ಳಿ ಮತ್ತು ಶುಂಠಿನ ಜಜ್ಕೊಳ್ಳೋಣ ಅಂಥೇಳಿ. ನಮ್ಮ ಮನೇಲಿ ಕುಟಾಣಿ ಇಲ್ಲ, ಸೊ ಹಾಗಾಗಿ ಲೋಟಕ್ಕೆ ಹಾಕ್ಕೊಂಡು ಚಪಾತಿ ಒಸೆಯೋದಿರುತ್ತಲ್ಲ ಲಟ್ಟಣಿಗೆ, ಅದರಲ್ಲೇನ ಹಾಗೆ ಸ್ವಲ್ಪ ಪುಡಿ ಪುಡಿ ಅಂದರೆ ಸ್ವಲ್ಪ ಇದನ್ನು ಮಾಡ್ಕೊತಾ ಇದ್ದೆ ಅಷ್ಟೇ, ಜಜ್ಕೊತಾ ಇದ್ದೆ. ನೆಕ್ಸ್ಟ್ ಇವಾಗ ಒಣಮೆಣ್ಸಿನ್ಕಾಯಿನೂ ಸಹ ಕಟ್ ಮಾಡ್ಕೊಂಡು ಇಟ್ಕೊತಾ ಇದ್ದೀನಿ. ಅಂದರೆ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ರಿ. ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿರ್ತೀವಿ, ಅಷ್ಟೊಂದೇನು ಖಾರ ಆಗಲ್ಲ, ಚೆನ್ನಾಗಿರುತ್ತೆ ಮೈಲ್ಡಾಗಿ. ಹಾಗಾಗಿ ನಾನು ಸ್ವಲ್ಪ ಒಂದು 4-5 ಹಸಿರು ಮೆಣಸಿನ್ಕಾಯಿ ಮತ್ತು ಒಣಮೆಣ್ಸಿನ್ಕಾಯಿನೂ ಸಹ ಕಟ್ ಮಾಡಿ ಇಟ್ಕೊಂಡೆ. ಅಷ್ಟೊತ್ತಿಗೆ ಕುಕ್ಕರು ಸಹ ಕೂಗಿತ್ತು. ನೆಕ್ಸ್ಟ್ ಇವಾಗ ಇದನ್ನೆಲ್ಲ ತಟ್ಟೆಗೆ ತೆಗೆದಿಟ್ಕೊತಿದ್ದೀನಿ, ಏಕೆಂದರೆ ಚಪಾತಿ ಒಸೆಯೋಕೆ ಮಣೆ ಬೇಕಲ್ಲ, ಸೊ ಹಾಗಾಗಿ ಅದನ್ನು ತೊಳೆದಿಟ್ಕೊಂಬಿಡೋಣ ಸೈಡಲ್ಲಿ ಅಂತೇಳಿ. ಇದು ಏನೇನು ಹಚ್ಕೊಂಡಿದ್ದೆ ಅಂದರೆ ಟೊಮಾಟೊ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಮತ್ತು ಒಣಮೆಣ್ಸಿನ್ಕಾಯಿನೆಲ್ಲ ಸಪ್ರೇಟು ಒಂದು ಇದು ಪ್ಲೇಟಿಗೆ ತೆಗ್ದಿಟ್ಬಿಟ್ಟು ನಾನು ಅದನ್ನು ಚಪಾತಿ ಒಸೆಯೋ ಮಣೆನೆಲ್ಲ ತೊಳೆದಿಡ್ತಾಯಿದ್ದೆ. ಆವಾಗಿಂದ ಅವಾಗಲೇ ಕ್ಲೀನ್ ಮಾಡಿಕೊಂಡು ತೊಳ್ಕೊಂಡ್ರೆ ನಮಗೂ ಕೆಲಸ ಜಾಸ್ತಿ ಆಗಲ್ಲ, ಇಲ್ಲ ಅಂತಂದರೆ ಅದೇ ಕೆಲಸ ಆಗ್ಬಿಡುತ್ತೆ, ಪಾತ್ರೆಗಳು ಸಹ ಜಾಸ್ತಿ ಆಗುತ್ತೆ. ನಮ್ಮ ಮನೆಯವರು ಸಹ ಎದ್ದು ಬಂದರು.
ಅವರು ಸಹ ಬಿಸಿನೀರು ಅಂದರೆ ಬಿಸಿನೀರು ಇಟ್ಟಿದ್ನೆಲ್ಲ ಕುಡಿತಾಯಿದ್ರು. ಇವಾಗ ನನ್ನ ಮಗಳು ಎದ್ಲು. ಸೊ ಹಾಗಾಗಿ ಅವಳಿಗೂ ಸಹ ಹಾಲು ಇಟ್ಟಿನೆಲ್ಲ ಸೋಸ್ಕೊಟ್ಬಿಟ್ಟು ನಮ್ಮ ಮನೆಯವ್ರಿಗೂ ಟೀ ಮಾಡಿಕೊಟ್ಟೆ. ನಾವಿಬ್ಬರು ಹಾಲು ಕುಡಿತೀವಿ, ನಮ್ಮ ಮನೆಯವ್ರು ಮಾತ್ರ ಟೀ ಅವರೊಬ್ಬರೇ ಕುಡಿಯೋದು. ನನ್ನ ಮಗಳಿಗೆ ಶುಂಠಿ ಹಾಕಿ ಹಾಲು ಕಾಯಿಸಿದ್ರೆ ಇಷ್ಟ ಆಗಲ್ಲ. ನಾನು ಅವಳಿಗೆ ಗೊತ್ತಿಲ್ದಂಗೆ ಕಾಯಿಸ್ತೀನಿ, ಮತ್ತು ಅವಳು ಬೂಸ್ಟ್ ಹಾಕ್ಕೊಂಡು ಕುಡಿತಾಳೆ. ಹಾಗಾಗಿ ಆದರೂ ಟೇಸ್ಟ್ ಸಿಕ್ಕಿದಾಗ ಹಂಗಂತಾಳೆ, ಅಮ್ಮ ನೀನು ಶುಂಠಿ ಹಾಕಬೇಡ ಅಂದರೂ ಹಾಕಿದ್ಯಾ ಅಂತನ. ಈ ಬೆಳಗಿನ ಟೈಮ್ ಅಂತೂ ಎಷ್ಟು ಬ್ಯುಸಿಯಾಗಿರುತ್ತೆ ಅಂದರೆ ಅಷ್ಟು. ಅಟ್ಲೀಸ್ಟ್ ಮನೆ ಹತ್ರ ಇರೋರು ಹೆಂಗೋ ಬಿಡೋದು ನಿಧಾನಕ್ಕೆ ಇನ್ನೊಂದು ಅರ್ಧ ಗಂಟೆ ಲೇಟ್ ಆಗಲಿ ಅಂತೇಳಿ ಕೆಲಸಗಳ್ನ ಮಾಡ್ಕೋಬೋದು. ಬಟ್ ನಮಗಂತೂ ಕೆಲ್ಸಕ್ಕೆ ಹೋಗೋರ್ಗಂತೂ ಎಷ್ಟು ಬೇಗ ಟೈಮ್ ಆಗುತ್ತೆ ಅಂತಂದರೆ ಅಷ್ಟು ಬೇಗ ಟೈಮ್ ಆಗುತ್ತೆ. ನೋಡಿ, ಸ್ವಲ್ಪ ಬೇಳೆ ಎಲ್ಲ ಸ್ವಲ್ಪ ಅಂದರೆ ಬೆಂದಿತ್ತು ಚೆನ್ನಾಗೆ, ಬಟ್ ಕೆಳಗಡೆ ಯಾಕೋ ತಡ ಹಿಡಿದಿತ್ತು. ನಾನು ಸ್ವಲ್ಪ ನೀರು ಹಾಕ್ಕೊಂಡು ಮೇಲ್ಮೇಲುದೇ ತಕ್ಕೊಂಡೆ. ಇನ್ನೇನು ಮಾಡೋಕ್ಕಾಗುತ್ತೆ, ಇವಾಗ ಮತ್ತೆ ಬೇಯಿಸೋಕ್ಕಾಗಲ್ಲ ಅಂತೇಳಿ. ಒಂದೊಂದು ಸಲ ಹೀಗಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಅದು ನಮ್ಮ ಮಿಸ್ಟೇಕು, ಕುಕ್ಕರ್ ಮಿಸ್ಟೇಕು, ಒಂದು ಅರ್ಥನೇ ಆಗಲ್ಲ ಅಂತ ಹೇಳ್ಬೋದು. ಏನಾದರೂ ಮಾಡೋಕ್ಕೋದಾಗ ಏನಾದರೂ ಒಂದು ಆಗುತ್ತೆ. ಆ ಬೆಳಗಿನ ಗಡಿಬಿಡಿಲಂತೂ ಯಪ್ಪ ಸಾಕನ್ನಿಸ್ಬಿಡುತ್ತೆ. ಏನಾರ ಆ ಥರ ಆದಾಗ ನಾವು ವೆಯ್ಟ್ ಮಾಡ್ತಿರ್ತೀವಿ ಕುಕ್ಕರ್ ಕೂಗುತ್ತೆ ಕೂಗುತ್ತೆ ಅಂತೇಳಿ, ಕೂಗೋದೇ ಇಲ್ಲ. ಇವಾಗ ಬೇಳೆನೂ ಬೆಂದಿತ್ತಲ್ಲ, ಸರಿ ದಾಲ್ಗೆ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತೇಳಿ ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ತುಪ್ಪ, ಒಂದು 2 ಸ್ಪೂನಷ್ಟು ಆಯಿಲ್ ಹಾಕ್ಕೊತಾ ಇದ್ದೀನಿ. ನೀವು ಬರೀ ಆಯಿಲೇ ಹಾಕ್ಕೋಬೋದು ಬೇಕಂದರೆ. ನೆಕ್ಸ್ಟ್ ಇವಾಗ ಒಂದು ಸ್ಪೂನಷ್ಟು ಜೀರಿಗೆನ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಟೇಸ್ಟ್ ಕೊಡೋದೇ ಜೀರಿಗೆ ಅಂತ ಹೇಳ್ಬೋದು. ನೆಕ್ಸ್ಟ್ ಹಸಿರು ಮೆಣಸಿನ್ಕಾಯಿ ಮತ್ತು ಒಣಮೆಣ್ಸಿನ್ಕಾಯಿ ಎರಡೂ ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋದಷ್ಟೇ. ಸುಮ್ಮನೆ ಅದು ಸ್ವಲ್ಪ ಬಾಡಿಸ್ಕೋಬೇಕು. ಸೊ ಹಾಗಾಗಿ ಅದೆರಡನ್ನೂ ಹಾಕ್ಕೊಂಡು ಬಾಡಿಸ್ಕೊತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸಹ ನಾನು ಜಜ್ಜಿಟ್ಕೊಂಡಿದ್ನಲ್ಲ ಅದನ್ನು ಸಹ ಹಾಕ್ಕೊತಾ ಇದ್ದೀನಿ. ನೀವು ಫುಲ್ ಪೇಸ್ಟ್ ಬೇಕಾದ್ರೂ ಮಾಡಿ ಹಾಕೋಬೋದು. ನಾನು ಹಾಗೆ ಜಜ್ಜಿದ್ದೆ ಅಂದರೆ ಅದೇನು ಅಷ್ಟೊಂದು ಗೊತ್ತಾಗ್ತಿರ್ಲಿಲ್ಲ ಆ ಥರ. ನೆಕ್ಸ್ಟ್ ಇವಾಗ ಈರುಳ್ಳಿನೂ ಸಹ ಹಾಕ್ಕೊಂಡು ಈರುಳ್ಳಿ ಎಲ್ಲ ಫ್ರೈ ಆಗಬೇಕು. ಅಲ್ಲಿವರೆಗೂ ಸಹ ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ನೋಡಿ, ಇಷ್ಟಾದಮೇಲೆ ನೆಕ್ಸ್ಟು ಟೊಮೊಟೊನೂ ಹಚ್ಚಿಟ್ಕೊಂಡಿರ್ತೀವಲ್ಲ, ಎಲ್ಲನೂ ಸಹ ಸಣ್ಣಗೆ ಹಚ್ಚಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಈ ಅಂದರೆ ಮೆಣಸಿನ್ಕಾಯಿ ಮಾತ್ರ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ನಾವು ಕಟ್ ಮಾಡಿ ತೊಳೆದಿಟ್ಕೊಂಡಿರ್ತಕ್ಕಂಥ ಸೊಪ್ಪನ್ನ ಹಾಕೋಬೋದು. ನೋಡಿ, ಇದ್ರ ತುಂಬ ಸೊಪ್ಪು ಕಾಣಿಸುತ್ತೆ, ಬಟ್ ಅದು ಬೆಂದಾಗ ಎಷ್ಟೆಷ್ಟಾಗುತ್ತೆ ಅಂತಂದರೆ ಅಷ್ಟಾಗುತ್ತೆ. ಇಷ್ಟು ನಾನು ಹಾಕ್ಬೇಕಾದ್ರೆ ಅಯ್ಯೋ ಜಾಸ್ತಿ ಹಾಕಿದ್ನೇನೋ ಸೊಪ್ಪು ಅನ್ನಿಸ್ಬಿಡ್ತು. ಬಟ್ ಆಮೇಲೆ ನೋಡಿದ್ರೆ ಎಷ್ಟೆಷ್ಟಾಗಿತ್ತು ಬೆಂದು ಅಂದರೆ ಅಷ್ಟಾಗಿತ್ತು. ನೆಕ್ಸ್ಟ್ ಇವಾಗ ಒಂದು ಸಲ ಒಗ್ಗರಣೆಯಲ್ಲಿ ಸೊಪ್ಪೆಲ್ಲನ ಮಿಕ್ಸ್ ಮಾಡಿಕೊಂಡು ಅದು ಬೇಯಬೇಕು. ನೀರೇನು ಹಾಕೋಕೆ ಹೋಗಬೇಡಿ, ಹಾಗೆ ಅದರಲ್ಲೇ ಸೊಪ್ಪಲ್ಲೇ ನೀರಿರುತ್ತಲ್ಲ ಅದರಲ್ಲೇ ಬೆಂದೋಗುತ್ತೆ. ಸೊ ಹಾಗಾಗಿ ಏನಾದರೂ ಮುಚ್ಚಿಡ್ಬೋದು, ಇಲ್ಲಾಂದರೆ ಹಾಗೇನ ಬೇಯಿಸ್ಕೋಬೋದು.
ನಾನಾಗೆ ಸ್ವಲ್ಪ ಹೊತ್ತೆಲ್ಲನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಟ್ರೈ ಮಾಡಿ, ಚೆನ್ನಾಗಿರುತ್ತೆ ಇದು, ಟೇಸ್ಟು ಚೆನ್ನಾಗಿ ಬರುತ್ತೆ. ನೆಕ್ಸ್ಟು ಇದೆಲ್ಲ ನೋಡಿ ಬೆಂದಾದ್ಮೇಲೆ ಎಷ್ಟೆಷ್ಟು ಕಾಣಿಸ್ತಾ ಇದೆ ಅಂತ ಹೇಳಿ. ಒಂದು ಇಡಿನೂ ಆಗಿಲ್ಲ ಸೊಪ್ಪು. ಆ ಸೊಪ್ಪು ಹಂಗೆ ನಾವು ಬೇಯಿಸ್ಬೇಕಾದ್ರೆ ಅನಿಸುತ್ತೆ ಯಪ್ಪ ಅಷ್ಟು ಅಂತ, ಬಟ್ ಆಮೇಲೆ ನೋಡಿ ಎಷ್ಟೆಷ್ಟಾಗಿದೆ ಅಂತ ಹೇಳಿ ನನಗೆ ಆಶ್ಚರ್ಯ ಆಗೋಯ್ತು, ಇಷ್ಟೊಂದು ಸೊಪ್ಪು ಇಷ್ಟೆಷ್ಟಾಗೈತೆ ಅಂತೇಳಿ. ನೆಕ್ಸ್ಟ್ ಹಾಗೆ ಟೊಮೊಟೊ ಎಲ್ಲ ಸ್ವಲ್ಪ ಒಂಥರ ಬೆಂದು ಎಲ್ಲ ಬೆಂದಿತ್ತು ಟೊಮೊಟೊ ಎಲ್ಲ. ಈಗ ಬೇಳೆ ಬೇಯಿಸ್ಕೊಂಡಿದ್ನಲ್ಲ ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಇದು ನಾಟಿ ಬೇಳೆ ಆಗಿರೋದ್ರಿಂದ ಸ್ವಲ್ಪ ಸಿಪ್ಪೆ ಎಲ್ಲ ಕಾಣಿಸ್ತಾ ಇದೆ ಅಷ್ಟೇ, ಅದೇನು ಬೇರೆ <laughs> ಅಂದರೆ ಇಲ್ಲಿ ಮನೆಯಲ್ಲೇ ಮಾಡಿರೋ ಬೇಳೆ ಆಗಿರೋದ್ರಿಂದ ಸ್ವಲ್ಪ ಆ ಥರ ಅಂದರೆ ಸಿಪ್ಪೆ ಎಲ್ಲ ಒಂದು ಸ್ವಲ್ಪ ಹಂಗೆ ಇತ್ತು. ಇವಾಗ ಅದು ದಾಲನ್ನ ಹಾಕಿದ್ಮೇಲೆ ಸ್ವಲ್ಪ ಹೊತ್ತು ಎಲ್ಲ ಮಿಕ್ಸ್ ಮಾಡಬೇಕು. ಒಗ್ಗರಣೆ ಎಲ್ಲ ದಾಲ್ಗೆ ಮತ್ತು ಸೊಪ್ಪಿಗೆ ಎಲ್ಲ ಹೊಂದ್ಕೋಬೇಕು. ಅಲ್ಲಿವರೆಗೂ ಸಹ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದೇನು ಜಾಸ್ತಿ ಟೈಮ್ ಹಿಡಿಯಲ್ಲ, ಬೇಗನೆ ಆಗುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ಇವಾಗ ನಿಮಗೆ ರುಚಿಗೆ ಎಷ್ಟು ಅಂದರೆ ಉಪ್ಪು ಬೇಕೋ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದೇ ಒಂದು ಸ್ವಲ್ಪ ಅರ್ಶಿಣದ ಪುಡಿನ ಹಾಕ್ಕೊಳ್ಳಿ. ನೆಕ್ಸ್ಟು ಗರಂ ಮಸಾಲನೂ ಸಹ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಬೇಕು ಅಂತಂದರೆ ಸೇರಿಸ್ಕೋಬೋದು, ಏಕೆಂದರೆ ಇದು ದಾಲ್ ಆಗಿರೋದ್ರಿಂದ ಸ್ವಲ್ಪ ಹೊತ್ತು ಬೆಂದಾದಮೇಲೆ ಗಟ್ಟಿಗೆ ಆಗ್ಬಿಡುತ್ತೆ. ಹಾಗಾಗಿ ನಾನು ಸ್ವಲ್ಪ ನೀರನ್ನು ಸಹ ಆ್ಯಡ್ ಮಾಡಿ ಒಂದು 5 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಟೇಸ್ಟಿಯಾದಂತಹ ಮಿಕ್ಸ್ ಸೊಪ್ಪಿನ ದಾಲು ರೆಡಿಯಾಗುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ನಾನಿವಾಗ ನೀರನ್ನು ಸ್ವಲ್ಪನೇ ಅಂದರೆ ಬೇಳೆ ತೊಳೆದಿರೋದನ್ನ ನೀರನ್ನೇ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಅಂದರೆ ತೆಗ್ದಿಟ್ಕೊಂಡಿನಲ್ಲ ಬೌಲಲ್ಲಿ, ಅದರಲ್ಲಿ ಇನ್ನೂ ಎಲ್ಲ ಅಂಟ್ಕೊಂಡಿರುತ್ತೆ. ಹಾಗಾಗಿ ನಾವೇ ಲೇಡೀಸ್ ಹಂಗೆ ಅಲ್ವಾ, ಏನು ವೇಸ್ಟ್ ಮಾಡಲ್ಲ, ಒಂಚೂರು ವೇಸ್ಟ್ ಆಗಕ್ಕೆ ಬಿಡಲ್ಲ ಆ ಥರ. ಒಂದೊಂದ್ಸಲ ಅಂದರೆ ಅದು ತೊಳೆದಿರೋದೆಲ್ಲ ಅದರಲ್ಲಿ ಇರುತ್ತಲ್ಲ, ಇನ್ನೂ ಯಾಕೆ ವೇಸ್ಟ್ ಮಾಡಬೇಕು ಅಂತೇಳಿ. ನೆಕ್ಸ್ಟ್ ಇವಾಗ ಅದನ್ನು ಎಲ್ಲ ಹಾಕ್ಕೊಂಡು ನೆಕ್ಸ್ಟ್ ಇವಾಗ ಏನೇನು ಪಾತ್ರೆಗಳಾಗಿತ್ತು ಅದನ್ನೆಲ್ಲ ನಾನು ತೊಳೆದಿಟ್ಕೊಂಬಿಟ್ಟೆ. ಅವಾಗಿಂದ ಅವಾಗಲೇ ಅದನ್ನು ಕುದಿಯೋದಕ್ಕೆ ಇಟ್ಕೊಬಿಟ್ಟು ಮತ್ತು ಅಡುಗೆ ಮನೆಯದೆಲ್ಲ ಒಂದು ಸ್ವಲ್ಪ ಹಾಗೇನೆ ಶೆಲ್ಫೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇವಾಗ ಚಪಾತಿ ಹೊಸಿಬೇಕಲ್ಲ, ಸೊ ಹಾಗಾಗಿ ದಾಲ್ ರೆಡಿ ಆಗೋ ಅಷ್ಟೊತ್ತಿಗೆ ಅಂತೇಳಿ ನಾನು ಎಲ್ಲ ಒರೆಸಿಟ್ಕೊಂಡು ಮತ್ತು ಪಾತ್ರೆನೂ ಸಹ ತೊಳೆದಿಟ್ಕೊಂಡು ಈ ಕಡೆ ಸೈಡಿ ರೈಸಿಗೂ ಇಟ್ಕೊಂಡಿದ್ದೀನಿ. ಏಕೆಂದರೆ ಮಧ್ಯಾಹ್ನ ತಗೊಂಡೋಗೋದಕ್ಕೆ ರೈಸ್ ಬೇಕಲ್ಲ, ಸೊ ಹಾಗಾಗಿ ಅದಾಗೋಷ್ಟೊತ್ತಿಗೆ ರೈಸು ಆಗುತ್ತೆ ಅಂತೇಳಿ ರೈಸೆಲ್ಲ ಇಟ್ಕೊಂಡೆ. ಒಂದು ಕಡೆ ದಾಲ್ ಮಾಡೋದಕ್ಕಿಟ್ಟು ಇನ್ನೊಂದು ಕಡೆ ರೈಸಿಗೆ ಇಟ್ಕೊಂಡಿದ್ದೆ. ನೆಕ್ಸ್ಟ್ ಇವಾಗ ಚಪಾತಿ ಮಾಡ್ಕೊಳ್ಳೋಣ ಅಂತೇಳಿ ಅಷ್ಟೊತ್ತಿಗೆ ರೈಸು ಆಗಿತ್ತು, ಇದು ಕುದೀತಾ ಇತ್ತು. ಇನ್ನೂ ಚಪಾತಿ ಮಾಡ್ಕೊಳ್ಳೋಣ ಅಂತೇಳಿ ಚಪಾತಿ ಮಾಡ್ಕೊಳ್ಳೋದಕ್ಕೆ ಅಂತೇಳಿ ಬಂದೆ. ನಮ್ಮ ಮನೆಯವರು ಸಹ ಹೆಲ್ಪ್ ಮಾಡ್ತಾರೆ ಚಪಾತಿ ಮಾಡ್ಬೇಕಾದ್ರೆ. ಚಪಾತಿ ಅವರು ಸುಟ್ಟು ಕೊಡ್ತಾರೆ, ನಾನು ಚಪಾತಿ ಹೊಸ್ಕೊಡ್ತೀನಿ.
ದೋಸೆ ಮಾಡಬೇಕಾದ್ರೆ ಅಷ್ಟೇ, ಪೂರಿ ಮಾಡಬೇಕಾದ್ರೆ ಅಷ್ಟೇ ನಮ್ಮ ಮನೆಯವ್ರು ಹೆಲ್ಪ್ ಮಾಡ್ತಾರೆ. ಏಕೆಂದರೆ ಟೈಮ್ ಆಗಿರುತ್ತೆ, ಇಬ್ಬರು ಕೆಲ್ಸಕ್ಕೆ ಹೋಗೋದ್ರಿಂದ, ಅಂದರೆ ನಮ್ಮ ಅಂಡರ್ಸ್ಟ್ಯಾಂಡಿಂಗಲ್ಲಿ ಕೆಲಸಗಳ್ನ ಮಾಡ್ಕೋಬೇಕು. ಹಾಗಾಗಿ ನಮ್ಮ ಮನೆಯವರು ಸ್ವಲ್ಪ ಅಂದರೆ ಚಪಾತಿ ಮಾಡೋ ದಿವಸ ಮಾತ್ರ, ಅವ್ರಿಗೆ ಅಡುಗೆ ಎಲ್ಲ ಅಷ್ಟೊಂದು ಮಾಡೋಕ್ಕೆ ಬರಲ್ಲ. ಸೊ ಹಾಗಾಗಿ ಚಪಾತಿ ಮಾಡೋ ದಿವಸ ಮಾತ್ರ ಬರ್ತಾರೆ, ದೋಸೆ ಮಾಡೋ ದಿವಸ ಹೆಲ್ಪ್ ಮಾಡ್ತಾರೆ ನನಗೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ಚಪಾತಿ ಹೊಸ್ಕೊಡ್ತಾಯಿದ್ದೆ, ಅವರು ಚಪಾತಿ ಸುಡ್ತಾಯಿದ್ರು. ನನ್ನ ಮಗಳು ಅಷ್ಟೊತ್ತಿಗೆ ಸ್ನಾನ ಮಾಡಿಕೊಂಡು ಅವಳು ಬಂದಳು. ಅವಳು ಸ್ನಾನ ಮಾಡೋ ಅಷ್ಟೊತ್ತಿಗೆ ತಿಂಡಿ ರೆಡಿ ಆಗಿರಬೇಕು. ಅವಳು ಅಲ್ಲಿಂದನೇ ಆಯ್ತೇನಮ್ಮ ತಿಂಡಿ, ಆಯ್ತೇನಮ್ಮ ತಿಂಡಿ ಅಂತ ಬಂದ್ಬಿಡ್ತಾಳೆ. ಸೊ ಹಾಗಾಗಿ ನಾನು ಅವಳು ಸ್ನಾನ ಮಾಡೋ ಅಷ್ಟೊತ್ತಿಗೆ ತಿಂಡಿನ ರೆಡಿ ಮಾಡ್ತೀನಿ. ಯಾವಾಗಲೂ ಅಷ್ಟೇ, ಈ ದೋಸೆ ಎಲ್ಲ ಮಾಡೋದಾದರೆ ಮಾತ್ರ ಸ್ವಲ್ಪ ಅಂದರೆ ಅವಳು ಸ್ನಾನ ಮಾಡ್ಕೊಂಡು ಬಂದಾದಮೇಲೆ ಬಿಸಿ ಬಿಸಿದು ದೋಸೆ ಎಲ್ಲ ಮಾಡಿಕೊಡ್ತೀನಿ. ಚಪಾತಿ ಇವೆಲ್ಲ ಮಾಡಬೇಕಾದ್ರೆ ಮಾಡಿಟ್ಟಿರ್ತೀನಿ, ಏಕೆಂದರೆ ಬಾಕ್ಸಿಗೆಲ್ಲ ಅವಳಿಗೆ ಬೇಕಲ್ಲ ಪ್ಯಾಕ್ ಮಾಡೋದಕ್ಕೆ. ಅವಳು ಬಂದಾಗ ಬಿಸಿದ ಚಪಾತಿನ ಹಾಕ್ಕೊಡ್ತೀನಿ. ನಿಮ್ಮ ಮನೆಗಳಲ್ಲೂ ಬೆಳಗ್ಗೆ ಹೊತ್ತು ಇದೇ ಥರ ಬ್ಯುಸಿ ರೊಟೀನ್ ಇರುತ್ತಾ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಮನೆಗಂತೂ ಬೆಳಗ್ಗೆ ಹೊತ್ತು ಇದೇ ಥರ ರೊಟೀನ್ ಇರುತ್ತೆ ಡೈಲಿನೂ ಅಷ್ಟೇ. ಒಂದೊಂದು ದಿವಸ ನಾನು ಲೇಟಾಗಿ ಎದ್ದೇಳ್ತೀನಿ, ಎಷ್ಟು ಬೇಗ ಒಂದು ದಿವಸ 6 ಗಂಟೆ ಅಂದರೆ ನಾನು ತಿಂಡಿಗಳ ಮೇಲೆ ಡಿಪೆಂಡ್ ಮಾಡ್ತೀನಿ. ರೈಸ್ ಐಟಮ್ ಆದರೆ ಲೇಟಾಗಿ ಎದ್ದರೂ ಪರವಾಗಿಲ್ಲ ಅಂದ್ಕೊತೀನಿ, ಬಟ್ ಚಪಾತಿ, ಪೂರಿ, ದೋಸೆ, ಇಡ್ಲಿ ಇವೆಲ್ಲ ಮಾಡೋ ದಿವಸ ಸ್ವಲ್ಪ ಬೇಗನೆ ಎದ್ದೇಳಬೇಕು. ನೆಕ್ಸ್ಟ್ ಇವಾಗ ದಾಲು ಸಹ ರೆಡಿ ಆಯಿತು. ಇವಾಗ ಲಾಸ್ಟಿಗೆ ಸ್ವಲ್ಪ ಮೇಥಿನ ಕ್ರಷ್ ಮಾಡಿ ಹಾಕಿದ್ರೆ ಟೇಸ್ಟಿಯಾದಂತಹ ದಾಲು ರೆಡಿ ಆಗುತ್ತೆ. ನೋಡಿ, ಈ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಇದಿನ್ನೂ ತಣ್ಣಗಾದ್ಮೇಲೆ ಇನ್ನೂ ಅಂದರೆ ಜಾಸ್ತಿನೇನ ಗಟ್ಟಿಗಾಗ್ಬಿಡುತ್ತೆ. ಹಾಗಾಗಿ ಈ ಕನ್ಸಿಸ್ಟೆನ್ಸಿಲಿದ್ದಾಗ ಆಫ್ ಮಾಡ್ಕೊಳ್ಳಿ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಳ್ಳಿ. ನಾನು ಕೊತ್ತಂಬರಿ ಸೊಪ್ಪು ಹಾಕೋದು ಮಿಸ್ ಆಗಿದೆ ಅಷ್ಟೇ. ಚಪಾತಿ ಜೊತೆ, ಪೂರಿ ಜೊತೆನಾದರೂ ತಿನ್ಬೋದು, ದೋಸೆ ಜೊತೆ, ರೈಸ್ಗೂ ಸಹ ತುಂಬಾ ಚೆನ್ನಾಗಿರುತ್ತೆ. ರೈಸಿಗೆ ಬೇಕಾದರೂ ನಾವು ಮಾಡ್ಕೋಬೋದು. ಇವಾಗ ದಾಲ್ ಸಹ ರೆಡಿ ಆಯಿತು. ನನ್ನ ಮಗಳು ಅಷ್ಟೊತ್ತಿಗೆ ಅವಳು ರೆಡಿ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಬಂದಳು. ಅವಳಿಗೆ ಟಿಫನ್ ಹಾಕ್ಕೊಡೋಣ ಅಂತೇಳಿ ಟಿಫನ್ನ ಹಾಕ್ಕೊಡ್ತಾಯಿದ್ದೆ. ನೆಕ್ಸ್ಟು ದ್ರಾಕ್ಷಿ ತೊಗೊಬಂದಿದ್ದೆ ಮೊನ್ನೆ. ಅವಳಿಗೆ ದ್ರಾಕ್ಷಿ ಅಂದರೆ ಇಷ್ಟ, ಬಟ್ಟು ತುಂಬಾ ಕೆಮಿಕಲ್ ಇರುತ್ತೆ ದ್ರಾಕ್ಷಿನಲ್ಲಿ. ಮೇಲ್ಗಡೆ ಒಂಥರ ವೈಟಿಗೆ ಯಾವ ಥರ ಬಂದಿರುತ್ತೆ ಅಂತೇಳಿ ನಾನು ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ನೆನೆ ಇಟ್ಟು ತೊಳೆದು ಅವಳಿಗೆ ಕೊಡ್ತೀನಿ. ಇಲ್ಲಾಂದರೆ ಅದರಲ್ಲಿ ಕೆಮಿಕಲ್ಲು ಜಾಸ್ತಿನೇ ಇರುತ್ತೆ. ಅದೇನು ಹಣ್ಣು ಮಾಡೋದಕ್ಕೆ ಅಂತಲೇ ಹಾಕಿರ್ತಾರೋ ಏನು ಹಾಕಿರ್ತಾರೋ ಗೊತ್ತಿಲ್ಲ. ಇವಾಗ ಅದೇ ಥರ ದ್ರಾಕ್ಷಿ ಎಲ್ಲ ಅದೇ ಥರ ಇರುತ್ತೆ. ನೆಕ್ಸ್ಟು ಚಪಾತಿ ಎಲ್ಲ ರೆಡಿ ಆಯಿತು. ನನ್ನ ಮಗಳು ಲಾಸ್ಟಿಗೆ ಬಂದಿದ್ದಾಳೆ ನೋಡಿ, ಚಪಾತಿ ಮಾಡ್ತೀನಿ ಅಂತೇಳಿ. ನೆಕ್ಸ್ಟ್ ಅವಳಿಗೂ ಸಹ ತಿಂಡಿನ ಹಾಕ್ಕೊಟ್ಟೆ. ಚಪಾತಿ ಮತ್ತು ದಾಲು ಮತ್ತು ಕಿತ್ತಳೆ ಹಣ್ಣು ಸಹ ತೊಗೊಂಬಂದಿದ್ದ. ಅದನ್ನು ಸುಲಿದು ಬೆಳಗ್ಗೆ ಹೊತ್ತು ಅವಳಿಗೆ ಡೈಲಿ ಕೊಡ್ತೀವಿ. ಆದರೆ ಕಿತ್ತಳೆ ಹಣ್ಣು ಅವಳು ತಿನ್ನಲ್ಲ. ದ್ರಾಕ್ಷಿ ಮಾತ್ರ ಎಷ್ಟು ಕೊಟ್ಟರು ತಿಂತಾಳೆ, ಕಿತ್ತಳೆ ಹಣ್ಣು ಮಾತ್ರ ತಿನ್ನಲ್ಲ. ಆದರೂ ನಾನು ಕೊಟ್ಟಿರ್ತೀನಿ ತಿನ್ನು ತಿನ್ನು ಅಂತ, ಅವಳು ತಿಂದೇ ಬರಲ್ಲ. ಸ್ಕೂಲಿಗೆ ಹಾಕಿದ್ರು ಅಷ್ಟೇ ಮನೇಲಿದ್ದರೂ ಅಷ್ಟೇ ಕಿತ್ತಳೆ ಹಣ್ಣು ತಿನ್ನಲ್ಲ, ನನ್ನ ಬಲವಂತಕ್ಕೆ ಹಾಕ್ಸ್ಕೊಂಡಿದ್ದಾಳೆ ಅಷ್ಟೇನ. ಇವಾಗ ಲಾಸ್ಟಿಗೆ ವಾಪಸ್ ತಂದಿಡ್ತಾಳೆ. ಇವಾಗ ನಾನು ಚಪಾತಿ ಎಲ್ಲ ಆಯ್ತಲ್ಲ, ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ಕಸ ಹೊಡ್ಕೊತಾ ಇದ್ದೀನಿ. ನಾನೆಲ್ಲ ಅಡುಗೆ ಅಂದರೆ ತಿಂಡಿ ಎಲ್ಲ ಆದಮೇಲೆ ಲಾಸ್ಟಿಗೆ ಒಂದೇ ಸಲ ಕಸ ಹೊಡಿತೀನಿ. ಸ್ವಲ್ಪ ಹಸಿಟ್ಟೆಲ್ಲ ಚೆಲ್ಬಿಟ್ಟಿತ್ತು, ಎತ್ಕೊಳ್ಳೋಕೆ ಹೋದೆ, ಏನಕ್ಕೋ ಟಚ್ಚಾಗಿ ಹಸಿಟ್ಟೆಲ್ಲ ಚೆಲ್ಲೋಯ್ತು. ಅಲ್ಲೇ ಇದನ್ನು ಮಾಡಿದ್ದೆ ಸೈಡಲ್ಲಿ. ನೆಕ್ಸ್ಟ್ ಇವಾಗೆಲ್ಲನ ಕಸ ಹೊಡ್ಕೊಂಡು ಮತ್ತು ನಾನು ಸ್ನಾನಕ್ಕೆ ಹೋಗಿ ಬಂದು ಈಗ ಇವಳಿಗೆ ತಲೆ ಬಾಚ್ತೀನಿ. ಅಷ್ಟೊತ್ತಿಗೆ ಅವಳು ತಿಂಡಿ ಎಲ್ಲ ಮುಗಿಸ್ಕೊಂಡಿರ್ತಾಳೆ. ಇವಾಗ ಅವಳಿಗೆ ತಲೆ ಬಾಚಿಬಿಟ್ರೆ ಅವಳ ಪಾಡಿಗೆ ಅವಳು ರೆಡಿಯಾಗಿ ಸ್ಕೂಲಿಗೆ ಹೋಗ್ತಾಳೆ. ಒಂದೊಂದು ದಿವಸ ಅವ್ರ ಅಪ್ಪನೇ ಬಿಟ್ಟು ಬರ್ತಾರೆ, ಒಂದೊಂದು ದಿವಸ ಅವಳೆ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರೆ ನಡ್ಕೊಂಡು ಹೋಗ್ತಾಳೆ. ಅವಳು ಹೆಂಗೆ ಹೇಳ್ತಾಳೋ ಹಂಗೆ ಬಿಟ್ಟು ಬಾ ಅಂದರೆ ಬಿಟ್ಟು ಬರಬೇಕು. ನೆಕ್ಸ್ಟ್ ನಾನು ಇವಾಗ ತಿಂಡಿ ಎಲ್ಲ ಮುಗಿಸ್ಕೊಂಡು ಅಡುಗೆ ಮನೆ ಎಲ್ಲ ಒಂದು ಸಲ ಮತ್ತೆ ಕ್ಲೀನ್ ಮಾಡ್ತೀನಿ. ಏಕೆಂದರೆ ಸಂಜೆ ಬಂದರೆ ನನಗೆ ಸಿಂಕಲ್ಲಿ ಪಾತ್ರೆಗಳು ಮಾತ್ರ ಇರಬಾರ್ದು, ತುಂಬಾ ಬೇಜಾರಾಗ್ಬಿಡ್ತೈತೆ. ಸೊ ಹಾಗಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡು ನಾನು ಸಹ ಆಫೀಸಿಗೆ ಹೊರಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಸಪೋರ್ಟು ಹೀಗೆ ಇರಲಿ, ನನಗೂ ಸಹ ಸಪೋರ್ಟ್ ಮಾಡಿ. Thank you friends, bye.